ಇಂದಿನಿಂದ ಐದು ದಿನಗಳ ಕಾಲ ನಡೆಯುತ್ತಿರುವ ನಾಡಿನ ಹೆಸರಾಂತ ಜಾತ್ರೆಗಳಲ್ಲಿ ಒಂದಾದ ಚಿಕ್ಕಲ್ಲೂರು ಜಾತ್ರೆಗೆ ಬಿಜಿಪುರ ಮಂಟೇಸ್ವಾಮಿ ಮಠದ ಪೀಠಾಧ್ಯಕ್ಷರಾದ ಶ್ರೀ ಬಿ ಎಸ್ ಜ್ಞಾನಾನಂದ ಚನ್ನರಾಜ ಅರಸುರವರು ಪ್ರಯಾಣ ಬೆಳೆಸುವುದರೊಂದಿಗೆ ಶ್ರೀ ಚಿಕ್ಕಲ್ಲೂರು ಜಾತ್ರೆಗೆ ಗುರುವಾರ ವಿದ್ಯುಕ್ತ ಚಾಲನೆ ದೊರೆಯಿತು. ಮಳವಳ್ಳಿ ತಾಲೂಕಿನ ದರಗೆ ದೊಡ್ಡವರ ಸಂಸ್ಥಾನ ಮಠ ರಾಜ ಬೊಪ್ಪೇಗೌಡನಪುರ ಗ್ರಾಮದ ಶ್ರೀ ಮಂಟೇಸ್ವಾಮಿ ಮಠದಿಂದ ಗುರುವಾರ ಬೆಳಿಗ್ಗೆ ಪ್ರಯಾಣ ಆರಂಭಕ್ಕೂ ಮುನ್ನ ಕುಟುಂಬಸ್ಥರು ಪಾದಪೂಜೆ ನೆರವೇರಿಸುವ ಮೂಲಕ ಪೀಠಾಧ್ಯಕ್ಷರಿಗೆ ಬೀಳ್ಕೊಡುಗೆ ನೀಡಿದರು. ದೇವರ ಒಡವೆಗಳು, ಉಡುಗೊರೆಗಳೊಂದಿಗೆ ಜಾತ್ರೆ ಪ್ರಯಾಣ ಆರಂಭಿಸಿದ ಪೀಠಾಧ್ಯಕ್ಷರು ಇದಕ್ಕೂ ಮುನ್ನ ಶ್ರೀ ಮಂಟೇಸ್ವಾಮಿ ಗದ್ದುಗೆಗೆ ವಿಶೇಷ ಪೂಜೆ ಪ್ರಾರ್ಥನೆ ಸಲ್ಲಿಸಿದರು. ನಂತರ ಮಠದ ಬಸವನ ಜೊತೆ ಕೊಂಬು, ಕಹಳೆ, ನಗಾರಿ, ಛತ್ರ, ಚಾಮರಗಳೊಂದಿಗೆ ಗದ್ದಿಗೆ ಸುತ್ತ ಪ್ರದಕ್ಷಿಣೆ ನಡೆಸಿದರು. ಹಾಗೆಯೇ ಹುರಿಗದ್ದಿಗೆ ಮೇಲೆ ಕುಳಿತು ಲೋಕ ಕಲ್ಯಾಣಕ್ಕಾಗಿ ಪ್ರಾರ್ಥನೆ ಸಲ್ಲಿಸಿದರು. ನಂತರ ಮಠದ ಆವರಣದಿಂದ ಮೆರವಣಿಗೆ ಮೂಲಕ ಚಿಕ್ಕಲ್ಲೂರಿನತ್ತ ಪ್ರಯಾಣ ಹೊರಟ ಶ್ರೀಗಳಿಗೆ ರಾಜಬೀದಿ ಉದ್ದಕ್ಕೂ ಭಕ್ತರು ತಮ್ಮ ಭಕ್ತಿ ಸಮರ್ಪಿಸಿ ಬೀಳ್ಕೊಟ್ಟರು. ಬಳಿಕ ಉಕ್ಕೇರೆಹಳ್ಳಿ, ವಾಸುಹಳ್ಳಿ, ಬೆಳಕವಾಡಿ, ಜವನಗಹಳ್ಳಿ ಉದ್ದಕ್ಕೂ ಭಕ್ತರು ಶ್ರೀಗಳಿಗೆ ಪಾದಮುಟ್ಟಿ ಆಶೀರ್ವಾದ ಪಡೆದರು. ಬಳಿಕ ಮಾತನಾಡಿದ ಪೀಠಾಧ್ಯಕ್ಷರು, ಜನವರಿ ಇಪ್ಪತ್ತೈದರಂದು ಚಂದ್ರಮಂಡಲೋತ್ಸವ, ಇಪ್ಪತ್ತಾರರಂದು ಹುಲಿವಾಹನೋತ್ಸವ, ಜನವರಿ ಇಪ್ಪತ್ತೇಳರಂದು ರುದ್ರಾಕ್ಷಿ ಮಂಟಪೋತ್ಸವ, ಜನವರಿ ಇಪ್ಪತ್ತೆಂಟರಂದು ಗಜವಾಹನೋತ್ಸವ, ಜನವರಿ ಇಪ್ಪತ್ತೊಂಬತ್ತರಂದು ಮುತ್ತುರಾಯರ ಸೇವೆಗಳು ನಡೆಯಲಿದ್ದು, ನಾಡಿನಲ್ಲಿ ಬರ ಇರುವುದರಿಂದ ಈ ವರ್ಷವಾದರೂ ಸಿದ್ದಪ್ಪಾಜಿಯವರು ಆಶೀರ್ವಾದದೊಂದಿಗೆ ಮಳೆಯಾಗಿ ರೈತರು ಸಮೃದ್ಧಿಯಿಂದ ಜೀವನ ಸಾಗಿಸಲಿ ಎಂದು ಎಲ್ಲರೂ ಜಾತ್ರೆಗೆ ಆಗಮಿಸಬೇಕು ಎಂದು ಮನವಿ ಮಾಡಿದರು.
ಚಿಕ್ಕಲ್ಲೂರು ಜಾತ್ರೆಗೆ ಈಗ ಪ್ರಾರಂಭ ಆಗ್ತದೆ. ಇವತ್ತು ಚಂದ್ರಮಂಡಲೋತ್ಸವ. ಆ ಜಾತ್ರೆಗೋಸ್ಕರವಾಗಿ ನಾನು ಹೊರಟಿದ್ದೇನೆ. ನಮ್ಮ ಸಿಬ್ಬಂದಿಗಳೆಲ್ಲ ಎಲ್ರಿಗೂ ಒಳ್ಳೆಯದಾಗಲಿ, ದೇವರು ಒಳ್ಳೆಯದು. ಜಾತ್ರೆ ಭಕ್ತಾದಿಗಳು ಮತ್ತು ಅಲ್ಲಿ ಬರ್ತಕ್ಕಂಥ ಎಲ್ಲ ಒಂದು ಸ್ವಾಮಿ ಭಕ್ತರುಗಳೇನಿದ್ದಾರೆ ಎಲ್ಲರೂ ಕೂಡ ಬಂದು ಆಶೀರ್ವಾದ ತಗೊಂಡು ಹೋಗ್ಲಿ ಸ್ವಾಮಿದು, ಮತ್ತು ಪೂಜೆ ಪುನಸ್ಕಾರಗಳನ್ನ ಮಾಡಿ ಪ್ರಸಾದಗಳನ್ನ ತಗೊಂಡು ಎಲ್ಲರೂ ಕೂಡ ಗ್ರಾಮಕ್ಕೆ ದಯಮಾಡಲಿ. ಅವರೆಲ್ಲರಿಗೂ ಕೂಡ ಸಿದ್ದಪ್ಪಾಜಿಯವರ ಆಶೀರ್ವಾದ ಸದಾ ಇರಲಿ ಅಂತ ನಾನು ಕೇಳ್ತೇನೆ. ಚಂದ್ರಮಂಡಲ, ಎರಡನೇದು ಹುಲಿವಾಹನೋತ್ಸವ, ಮೂರನೇದು ಗಜವಾಹನ, ಇದು ಪಂಕ್ತಿ ಸೇವೆ, ನಾಲ್ಕನೇದು ಗಜವಾಹನ, ಐದನೇದು ಮುತ್ತರಾಯರ ಸೇವೆ. ಐದು ಪೂಜಾ ವಿಧಾನಗಳು ಪ್ರತಿದಿನ ಒಂದೊಂದು ಇರುತ್ತೆ. ಕಡೆಯದು ಮುತ್ತತ್ತಿರಾಯನ ಸೇವೆ, ಮುತ್ತತ್ತಿರಾಯನ ಪೂಜೆ ಕೊನೆಯಾಗುತ್ತೆ.